ನಾನು ಈ ಸಮುದಾಯಕ್ಕೆ ಬಂದಾಗ ನಾವು ತುಂಬಾ ಕಷ್ಟಪಟ್ಟಿದ್ದೀವಿ. ನಾವು ನಮ್ಮ ಮನೆಯಿಂದ ಹೊರಗಡೆ ಹಾಕಿದಾಗ, ಹೊರಗಡೆ ಬಂದಾಗ ನಾವು ಎಲ್ಲಿಗೆ ಹೋಗಬೇಕು, ಎಲ್ಲಿ ಇರಬೇಕು ಅನ್ನೋದೇ ನಮಗೆ ಗೊತ್ತಿರಲಿಲ್ಲ. ಆವಾಗ ನಮಗೆ ಒಂದು ಆಶ್ರಯ ಕೊಟ್ಟವರು ನಮ್ಮಂಥ ನಮ್ಮ ಸಮುದಾಯದ ಹಿರಿಯವರು. ಅವ್ರ ಜೊತೆ ಬಂದಾಗ ಅವರು ನಮಗೆ ಎಲ್ಲ ಥರದ್ದು ಮನೇಲಿರೋದಕ್ಕೆ ಎಲ್ಲದಕ್ಕೂ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಅವರೆಲ್ಲ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆವಾಗ ನಾವು ತುಂಬ ಕಷ್ಟಗಳನ್ನ ಎದುರಿಸಿದ್ದೀವಿ. ಕರ್ನಾಟಕ ಸರ್ಕಾರ ಇವತ್ತು ನಮ್ಮ ಟ್ರಾನ್ಸ್ಜೆಂಡರ್ ಸಮುದಾಯದ ಅಭಿವೃದ್ಧಿಗಾಗಿ ಇದು ಒಂದು ಸರ್ವೆ ಮಾಡ್ತಾ ಇರೋದು ತುಂಬ ಖುಷಿ ಪಡುವಂತಹ ಸಂಗತಿ. ಇಷ್ಟು ದಿನ ನಾವು ಬಂದು ಈ ಸಮುದಾಯಕ್ಕೆ ಒಂದು 30 ವರ್ಷ ಆಯಿತು. 30 ವರ್ಷದಿಂದ ಒಂದು ನಮ್ಮ ಬಗ್ಗೆ ನಮ್ಗೆ ಐಡೆಂಟಿಟಿನೇ ಇಲ್ಲ. ಮತ್ತು ನಮ್ಮ ಸರ್ಕಾರದಿಂದ ನಮ್ಗೆ ಯಾವುದೇ ಒಂಥರದ್ದು ಒಂದು ಏನೂ ಸಿಕ್ಕಿಲ್ಲ. ಆದರೆ ಇವಾಗ ಸರ್ಕಾರ ಬಂದು ನಮಗೋಸ್ಕರ ನಮ್ಮನ್ನ ಒಂದು ಗಣತಿನ ಮಾಡ್ತಾ ಇರೋದು ತುಂಬ ಖುಷಿ ಪಡುವಂಥ ಸಂಗತಿ. ಪ್ರತಿಯೊಂದು ಇವಾಗ ಒಂದು ಎಲ್ಲಾದರೂ ಆಗಿರ್ಬೋದು, ಒಂದು ಹಸು ಇರ್ಬೋದು, ಒಂದು ಕೋಳಿ ಇರ್ಬೋದು, ಅದಕ್ಕೆಲ್ಲ ಒಂದು ಜನಗಣತಿ ಇದೆ. ನಮ್ಮಂಥ ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ ಯಾವುದೇ ಒಂದು ಗಣತಿ ಇಲ್ಲ. ಅದರಿಂದ ಇವಾಗ ನಮ್ಮ ಸಮುದಾಯಕ್ಕೋಸ್ಕರ ನಮ್ಮ ಸರ್ಕಾರ ತಗೊಂಡಿರುವಂಥ ಒಂದು ಇದು ಯೋಜನೆ ನಮ್ಗೆ ತುಂಬ ಖುಷಿ ಪಡುವಂಥದ್ದು. ಅದಕ್ಕೆ ಎಲ್ಲ ನನ್ನ ಸಮುದಾಯದವರು ಎಲ್ಲಿದ್ದೀರಾ, ಯಾವ್ಯಾವ ಕಡೆ ಇದ್ದೀರಾ, ಎಲ್ಲರೂ ಪ್ರತಿಯೊಬ್ಬರು ಜಿಲ್ಲಾಸ್ಪತ್ರೆ ಮತ್ತು ತಾಲೂಕು ಆಸ್ಪತ್ರೆಗಳಲ್ಲಿ ನಮ್ಮದು ಸಮೀಕ್ಷೆ ನಡೀತಾ ಇರೋದ್ರಿಂದ ಎಲ್ಲ ನನ್ನ ಸಮುದಾಯ ಮಿತ್ರರು ಭಾಗವಹಿಸಿ ನಮ್ಮ ಒಂದು ಸರ್ವೆನಲ್ಲಿ ನಮ್ಮ ಹೆಸರುಗಳನ್ನ ನೋಂದಾಯಿಸ್ಕೋಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ.
ಸೆಪ್ಟೆಂಬರ್ 15, 2025ರಂದು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರ ಮೂಲ ಹಂತದ ಸಮೀಕ್ಷೆ ಆರಂಭವಾಗಲಿದೆ. ಸಮೀಕ್ಷೆ 45 ದಿನಗಳ ಕಾಲ ನಡೆಯಲಿದ್ದು, ತಮಗೆ ಸಮೀಪವಿರುವ ತಾಲೂಕು ಆಸ್ಪತ್ರೆ ಅಥವಾ ಜಿಲ್ಲಾಸ್ಪತ್ರೆಗಳಿಗೆ ಭೇಟಿ ನೀಡಿ.